ಅಲ್ಲ, ಲಿಂಗಾಯತರು
ಸರ್, ನಮ್ಗಿಂತ ಹೆಚ್ಚಾಗಿ ಅವ್ರಿಗೆ ಪ್ರಶ್ನೆ ಕೇಳಿ, ಯಾಕೆ ಬಿಟ್ಟೋದ್ರು, ಏನು ಬಿಟ್ಟೋದ್ರು, ಮೋದಿ ಅವ್ರಿಗೆ ಏನು ಅನಿವಾರ್ಯತೆ ಬಂತು ಕರ್ನಾಟಕದಲ್ಲಿ? ಇವ್ರು ಕೈ ಬಲಪಡಿಸ್ಲಿಕ್ಕೆ ಹೋದ್ರಲ್ಲ, ಯಾರು ಟಿಕೆಟ್ಟು ಬಿಜೆಪಿಯವರು ಟಿಕೆಟ್ ಡಿನೈ ಮಾಡಿದ್ರು, ಅಂಥವ್ರು ಇವತ್ತು ಹೋಗಿ ಮೋದಿ ಕೈ ಬಲಪಡಿಸ್ತಾ ಇದ್ದಾರೆ ಅಂದರೆ ಇಲ್ಲಿನ ನಾಯಕತ್ವದ ಆಳ ಎಷ್ಟಿದೆ, ನಾಯಕತ್ವದ ಕೊರತೆ ಎಷ್ಟಿದೆ ಅಂತ ನಿಮ್ಮ ವಿವೇಚನೆಗೆ ಬಿಡ್ತೀನಿ.
ಅಲ್ಲ ಸರ್, ದೇಶದ ಹಿತ ಅಂತ ಹೇಳಿದ್ದಾರೆ ಅವ್ರು ಪರ್ಟಿಕ್ಯುಲರ್ ಆಗಿ.
ಆವಾಗ ದೇಶದ ಹಿತ ಇರಲಿಲ್ವೇನ್ರಿ? 6 ತಿಂಗಳಿಂದ ದೇಶದ ಹಿತ ಇರಲಿಲ್ವಾ? ರಾಜ್ಯದ ಹಿತ ಬೇರೆ, ದೇಶದ ಹಿತ ಬೇರೆನಾ? ರಾಜ್ಯಗಳು ಬಲವಾಗಿದ್ದಾಗ ದೇಶ ಬಲ ಇರ್ತದೆ. ಕರ್ನಾಟಕ ಒಂದು ಬಲಿಷ್ಠ ಸಮೃದ್ಧ ಕರ್ನಾಟಕ ಇದ್ದಾಗ ಒಂದು ಬಲಿಷ್ಠ ಸಮೃದ್ಧ ಭಾರತ ಇರುತ್ತೆ. 6 ತಿಂಗಳಲ್ಲಿ ಇರಲಾರ್ದಂಥ ಇದು ಏನು ಸಮೃದ್ಧಿ ಇವರಿಗೆ ಭಾರತ ದೇಶದಲ್ಲಿ ಏನು ಕಾಣ್ತಾ ಇದೆ ಈಗ?
ಅಲ್ಲ, ಈಗ ಇವತ್ತು AICC ಅಧ್ಯಕ್ಷರು ಒಂದು ಮಾತಾಡಿದ್ದಾರೆ
ಇಷ್ಟು ದಿನ ಇರ್ಲಾರ ಸಡನ್ ಆಗಿ ಲಕ್ಷ್ಮಣ ಸವದಿ ಅವ್ರನ್ನ ಕರ್ಸ್ಕೊಂಡ್ರು DK Shivakumar ಅವರು. ಏನು ಅವರು ಹೋಗ್ತಾರನ್ನೋ ಭಯನ ಏನು?
ಇಲ್ಲ ನೋಡಿ, ಹಂಗೇನಿಲ್ಲ. ಅಧ್ಯಕ್ಷರು ಯಾವಾಗಲೂ ಯಾರೇ ಕರೆಸ್ತಾನೆ ಇರ್ತಾರೆ, ಎಲ್ಲರಿಗೂ ಮಾತನಾಡ್ತಾ ಇರ್ತಾರೆ. ಒಬ್ಬರು ಪಕ್ಷದ ಅಧ್ಯಕ್ಷರಿದ್ದಾಗ ಕರ್ಸ್ತಾ, ಈಗ ಮೊನ್ನೆ ನನಗೂ ಕರೆಸಿದ್ರು, ಹಂಗಂತ ನಮಗೂ ಅವರಿಗೆ ನಮ್ಮದು ನಾವು ಬಿಟ್ಟು ಹೋಗ್ತಾ ಇದೀವಿ ಅಂತ ಅರ್ಥನಾ?
ನೀವು ಬೇರೆ ಇದ್ದೀರ ಸರ್, ನೀವು ಬೇರೆ ಬಿಟ್ಟವ್ರು.
ಹಾಂ, ನಾವು ಬೇರೆ ಬಿಟ್ಟು ನಾವು ಇಲ್ಲೇ ಇರ್ತೀವಿ, ಯಾರನ್ನ ಇರಲಿ. No, there is no quick reaction, there is no knee jerk reaction. Party is intact. ಯಾರು ಈಗ 6 ತಿಂಗಳಲ್ಲಿ ಬಂದು ನಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ಆಸ್ತಿ ಅಂತ ಯಾರು ಏನು ಹೇಳೋಕ್ಕಾಗಲ್ಲ. ನೈದರ್ ಪ್ರಿಯಾಂಕ್ ಖರ್ಗೆ ನಾರ್ ಜಗದೀಶ್ ಶೆಟ್ಟರ್. ಇನ್ನು ನಮ್ಮ ಪಕ್ಷ ಕಟ್ಟಿರೋದು, ನಮ್ಮ ಪಕ್ಷ ಇರೋದು ನಮ್ಮ ಸಾವಿರಾರು ಲಕ್ಷಾಂತರರು ಕಾರ್ಯಕರ್ತರು ದಿನನಿತ್ಯ ಏನು ಬೆವರು ಸುರಿಸಿ ಕಟ್ಟಿರುವಂಥ ಪಕ್ಷ ಇದು. ಅವರಿಂದ ನಮ್ಮ ಪಕ್ಷ ನಿಂತಿದೆ ಹೊರತು ನಮ್ಮಂಥ ನಾಯಕರಿಂದ ಅಲ್ಲ.
ಅಲ್ಲ, ಇಲ್ಲಿ ಲಿಂಗಾಯತ್ ಲೀಡರ್ ಅಂತ ಪ್ರಶ್ನೆ ಬರುತ್ತೆ, ಲಿಂಗಾಯತ್ ಲೀಡರ್ ಅಂತ ಪ್ರಶ್ನೆ ಬರುತ್ತೆ, ಅವ್ರದ್ದು ಏನಾದ್ರು ಮೈನಸ್ ಆಗುತ್ತಾ ನಿಮಗೆ ಅಂತ?
ಪ್ಲಸ್ ಏನಾಗಿತ್ತು ಅದನ್ನ ಹೇಳ್ರಿ ಸರ್. ತಗೊಂಡಿದ್ವಲ್ಲ, ಪ್ಲಸ್ ಅನ್ನ ಏನಾಯ್ತು ಹೇಳ್ರಿ? 6 ತಿಂಗಳಲ್ಲಿ ಅಷ್ಟೇನು ಇಷ್ಟ ಇದ್ರೆ ತರ್ತಿದ್ರು ಎಲ್ಲರಿಗೂ. ಈಗ ಬಿಟ್ಟೋಗಿದ್ದಾರೆ ಮೋದಿ ಅವರ ಕೈ ಬಲಪಡಿಸೋಕ್ಕೆ, ನೋಡೋಣ ಎಷ್ಟು ಬಲ ಪಡಿಸ್ತಾರೆ ಅಂತ.
ಅಲ್ಲ,
ಅಂದರೆ ಅಶೋಕ್ ಅವ್ರ ಕಡೆಯಿಂದ ಬಲವರ್ಧನೆ ಆಗಿಲ್ಲ, ವಿಜೇಂದ್ರ ಅವ್ರ ಕಡೆ ಮೋದಿ ಅವರ ಕೈ ಬಲವರ್ಧನೆ ಆಗಿಲ್ಲ. ಇನ್ನೂ ಕೂಡ ಪಾಪ ಯಡಿಯೂರಪ್ಪ ಅವರಿಗೆ ಯೂಸ್ ಮಾಡ್ತಾ ಇದ್ದಾರೆ.
ಸರ್, ಇನ್ನೊಂದದು
ಅಲ್ಲ, AICC ಅಧ್ಯಕ್ಷರು ಒಂದು ಮಾತಾಡಿದ್ದಾರೆ, ಈ ಥರ ಪಕ್ಷ ಸೇರ್ಪಡೆ ಮಾಡೋ ಟೈಮಲ್ಲಿ ಸ್ವಲ್ಪ ಅವರ ಹಿನ್ನೆಲೆ ನೋಡ್ಕೋಬೇಕಾಗಿತ್ತು ಅಂತ.
ನೋಡಿ, ಅವರಷ್ಟೇ ಅಲ್ಲ, ಎಲ್ಲರೂ ಕೂಡ ಹೇಳೋದಲ್ಲ, ಸಾಮಾನ್ಯ ಕಾರ್ಯಕರ್ತರು ಸೇರ್ಪಡೆ ಆಗಬೇಕಾದ್ರೂ ಕೂಡ ಅವ್ರು ಇರ್ತಾರ ಇಲ್ಲ, ಸಾಧಕ ಬಾಧಕ ಲೋಕಲ್ ಲೀಡರ್ಶಿಪ್ಪಿಗೆ ಬಿಡ್ತಾರೆ. ಅದೇನು ಡೆಲ್ಲಿನಲ್ಲಿ ತೀರ್ಮಾನ ಆಗಲ್ಲ, ಹಳ್ಳಿನಲ್ಲಿ ತೀರ್ಮಾನ ಆಗ್ತದೆ. ಈಗ ನಾನು ಬರ್ಬೇಕು ಒಂದು ಪಕ್ಷ ಅದು ಯಾರಿಗಾನ ರೆಕಮೆಂಡ್ ಮಾಡ್ಬೇಕಂದ್ರೆ ಸ್ಥಳೀಯ ಮುಖಂಡರ ಏನು ಒಂದು ವಿಶ್ವಾಸಕ್ಕೆ ತಗೊಂಡು ಅವರಿಗೆ ಕೇಳೇ ಹಾಕ್ತಾರೆ. ಈಗ ಒಬ್ಬರು ಬರೋದ್ರಿಂದ ಇನ್ನೂ 10 ಜನ ಬಿಟ್ಟು ಹೋಗ್ತಾ ಇದ್ರೆ ಅವರಿಗೆ ಅದೇನು ಉಪಯೋಗ ಆಗ್ತದೆ ಪಕ್ಷಕ್ಕೆ?
ಸರ್, ಉದ್ನೂರ್ ಹಾಸ್ಟೆಲ್ ಅಲ್ಲಿ ಒಬ್ಬ ವಿದ್ಯಾರ್ಥಿನ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಂತ ಅನ್ಕೊಂಡು ಭಾವಚಿತ್ರ ಇಟ್ಟು ಆರಗತಿಲಾಗಿ ಮೆರವಣಿಗೆ ಮಾಡಿದ್ದಾರೆ.
ಈಗಾಗಲೇ ಅದಕ್ಕೆ ಹೌದು, ಅದೇ ಅಂಥವು ಯಾವುದಕ್ಕೂ ನಾವು ಸಪೋರ್ಟ್ ಮಾಡೋದಿಲ್ಲ.
ಇಂಥ ಅಮಾನುಷ ಕೃತ್ಯ ನಡೆದಿದೆ.
Whatever is unconstitutional is unconstitutional. ಅದನ್ನು ನಾವು ಖಂಡಿಸ್ತೀವಿ. ಅದಕ್ಕಾಗಲೇ ಕೇಸ್ ಕೂಡ ಆಗಿದೆ. ಅವರಿಗೂ ಕೂಡ ಕೌನ್ಸಿಲಿಂಗಿಗೆ ಕೂಡ ನಾನು ರೆಕಮೆಂಡ್ ಮಾಡಿದ್ದೀನಿ.
ಈಗ ಮೊನ್ನೆ ಪ್ರಕರಣ ಸಂಬಂಧ ಎಷ್ಟು ಕೇಸ್ ಆಯ್ತು ಸರ್?
ಅಂತ ಯಾವುದು ಇದು
ಲಾ ಅಂಡ್ ಆರ್ಡರ್ ಕೈಗೆ ತಗೊಂಡಿದ್ದು.
ಕೋರ್ಟ್ನಲ್ಲಿ ಕೋರ್ಟ್.
ಈಗ ಅದು CCTV ಇನ್ನೂ ವೀಕ್ಷಣೆ ನಡೆದಿದೆ. ಅದನ್ನ ಎಲ್ಲರೂ ಈಗ 26 ಜನವರಿಗೆ ಸ್ವಲ್ಪ ಬ್ಯುಸಿ ಇದೆ, ಅದು ಮಾಡಿಸ್ತೀವಿ. ಅದು ವೀಕ್ಷಣೆ ಆದಮೇಲೆ ಅಲ್ಲ ಆಗುತ್ತೆ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು
ಸರ್, ಅದೇ ವಸತಿ ನಿಲಯದೊಳಗೆ ಒಂದು ಸ್ಟ್ಯಾಬಿಂಗ್ ಆಗಿದೆ. ಅದ್ರ ಬಗ್ಗೆ ಯಾರು ಇನ್ನೂ ಪ್ರಕರಣನ ದಾಖಲಿಸಿಲ್ಲ, ಅವ್ರಿಗೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಅದು ಯಾರೋ ನೋಡಿ, ಅದು ಯಾವುದೋ ಹೂವು ಪೂವಗಳಿದೆ. ಮಾಧ್ಯಮ ಸ್ನೇಹಿತರಿಗೆ ನಂದು ಒಂದು ಮನವಿ ಇದೆ. ಅಂಥದ್ದು ಯಾವುದೇ ಪ್ರಕಾರ ತಮ್ಮ ಹತ್ರ ಸಾಕ್ಷಿ ಏನಾದರೂ ಇದ್ದರೆ ಅಥವಾ ಯಾರನ್ನ ಕಂಪ್ಲೇಂಟ್ ಕೊಡೋಕ್ಕಿದ್ರೆ we will take it. ಯಾಕಂದರೆ ಅದು ನಾವು ಅಲ್ಲಿ ಕೇಳಿದಾಗ ಇಲ್ಲ ಸರ್, ಇದು ಒಂದೇ ಆಗಿರೋದು ಇನ್ಸಿಡೆಂಟ್ ಅಂತ ನನ್ನ ಗಮನಕ್ಕೆ ಬಂದಿರೋದು. ಬಟ್ ಅಂಥದ್ದಾಗಿದ್ದರೆ it's a very very serious offence. ನೀವು ಅದನ್ನು ತಮಗೇನಾದರೂ ಮಾಹಿತಿ ಇದ್ದರೆ ದಯವಿಟ್ಟು ಕೊಡಿ, will take.
ಅಲ್ಲ sir, Stabbing ಆಗಿದ್ದು ಪೋಷಕರು ಹೆದರಿ ಕೇಸ್ ಕೊಡದೇನೆ ಆತನನ್ನ ವಾಪಸ್ ಚಿಂಚೋಳಿ ಕರ್ಕೊಂಡು ಹೋಗಿದ್ದಾರೆ.
ಇಲ್ಲ ಇಲ್ಲ, ನೋಡಿ, ಅಂಥ ವಾತಾವರಣ ನಮ್ಮ ಜಿಲ್ಲೆನಲ್ಲಿ ಇಲ್ಲ. ಅಂಥದ್ದು ಏನಾದರೂ ಇದ್ದರೆ ನಾನೇ ಆಶ್ವಾಸನೆಯನ್ನು ನೀಡ್ತಾ ಇದ್ದೀನಿ ಪೋಷಕರಿಗೆ.
ಇಲ್ಲ ಸರ್, ಇದೇ ತರ ಪ್ರಕರಣ ಅಫ್ಜಲ್ಪುರ ಕೂಡ ಆಗಿದೆ ಸರ್.
ಅಂಥದ್ದು ಏನಾದರೂ ಇನ್ಸಿಡೆಂಟ್ ಆಗಿದ್ರೆ ನೇರವಾಗಿ ನನಗೆ ಅವ್ರ ಸಂಪರ್ಕ ಮಾಡಿಬಿಟ್ಟು ಮಾಡಿ ಅಂತ.
ಅಲ್ಲ, ಅಫ್ಜಲ್ಪುರ ಹಾಸ್ಟೆಲ್ ಕೂಡ ಇದೇ ತರ ಆಗಿದೆ ಸರ್.
ಸರ್, ಸವದಿಯವ್ರ ಕ್ಯಾಬಿನೆಟಿಗೆ ಬರ್ತಾರ ಈಗ ಈ ಬೆಳವಣಿಗೆ ಆದ ನಂತರ?
ನನಗೆ ಕೇಳಿದ್ರೆ ಹೆಂಗೆ ಹೈಕಮಾಂಡಿಗೆ ಕೇಳಬೇಕು.
ಅಲ್ಲ ಸರ್, ನೀವು ಒಂದು ಭಾಗ ಇದ್ರಲ್ಲಿ.
ನೀವು ಸೂಪರ್ ಹೈಕಮಾಂಡ್ ಅಲ್ಲ ಸರ್.
ನಾನು ಕ್ಯಾಬಿನೆಟ್ದು ಭಾಗ, ನಾನು ಚೀಫ್ ಮಿನಿಸ್ಟರ್ ಅಲ್ಲ, AICC ಅಧ್ಯಕ್ಷನೂ ಅಲ್ಲ.
ಸರ್
ಅಲ್ಲ, ಆದರೂ
ಈಗ ನೀವು ಮಾಧ್ಯಮದವ್ರ ನನ್ನ ಇತಿಮಿತಿನಲ್ಲಿ ನನ್ನ ಚೌಕಟ್ಟಿನ ಪ್ರಶ್ನೆಗಳು ಕೇಳಿದ್ರೆ ನಾನು ಉತ್ತರ ಕೊಡ್ಬೋದು.
ಪವರ್ಫುಲ್ ಇದ್ದಿರಲ್ಲ, ಪವರ್ಫುಲ್ ಮಿನಿಸ್ಟರ್
ಸರ್ ಈಗ ಜಗದೀಶ್ ಶೆಟ್ಟರ್ ಅವರು
ಕಲಬುರಗಿನಲ್ಲಿ ಏನು ನಡೀತಾ ಇದೆ, ಹೇಗೆ ನಡೀತಾ ಇದೆ, ನಾಳೆ ಏನಾಗುತ್ತೆ ಕಲಬುರಗಿ ಅಭಿವೃದ್ಧಿಗೋಸ್ಕರ ಅದು ಹೇಳ್ತೀನಪ್ಪ.
ಅಲ್ಲ ನೀವು. ಅವನು ಅಲ್ಲ, ಬಟ್ ಪವರ್ಫುಲ್ ಮಿನಿಸ್ಟರ್ ಅಂತೂ ಇದ್ದೀರಲ್ಲ.
ಯಾರು ಹೇಳಿದ್ದು? ನೀವು ಹಿಂಗೆ ಮಾಡಿ ಮಾಡಿನೇ ಪವರ್ಲೆಸ್ ಮಾಡ್ತಾ ಇರೋದು ನಮಗೆ.
ಸರ್ ಸರ್
ಸರ್, ಕಲಬುರಗಿ ಲೋಕಸಭೆ ತಯಾರಿ ಹೇಗಿದೆ ಸರ್ ಈಗ?
ಚೆನ್ನಾಗಿ ನಡೀತಾ ಇದೆ ಅಲ್ಲ, ನಿಮ್ಗೇನು ಅನ್ಸುತ್ತೆ?
ಅಲ್ಲ, ಯಾರು
ಯಾರೇ ಆದರೂ ಕಾಂಗ್ರೆಸ್ಸಲ್ಲಿ ಇವತ್ತು ಈ ಸರಿ ಕಾಂಗ್ರೆಸ್ ಬಂದೇ ಬರುತ್ತೆ, ಅದರಲ್ಲಿ ಯಾವುದೂ ಅನುಮಾನ ಇಲ್ಲ.
ಸರ್ ಜಗದೀಶ್ ಶೆಟ್ಟರ್ ಅವರು ಕೈ ಬರಹದಲ್ಲಿ ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡುವಷ್ಟು ಸ್ಪೀಡ್ ಆಗಿ ಅವರಿಗೆ ರಾಜೀನಾಮೆ ತಗೊಂಡಿದ್ದಾರೆ. ಏನು is there any IT or ED raid ಏನ್ ಮಾಡಿದಾರ ಅಂತ ಆ ಥರದ್ದು ಏನಾದ್ರು ಇರ್ಬೋದಾ ಅಂತ?
ಅವ್ರ ಕೈಗೆ ಏನೋ IT ಬಲ ಬಂದಿರ್ಬೇಕು ಅವ್ರ ಕೈಗೂ ಏನೋ ಇರ್ಬೋದು ಹೇಳಕ್ಕ. ಈಗ ಸ್ಟಾರ್ ಕ್ಯಾಂಪೇನರ್ಸ್ ಯಾರ್ರೀ BJPಗೆ? CBI, IT, ED ಅವರೇ ಸ್ಟಾರ್ ಕ್ಯಾಂಪೇನರ್ಸು. ಇದು ಈ 3-4 ಸ್ಟಾರ್ ಕ್ಯಾಂಪೇನರ್ಸ್ ತೆಗೆದುಬಿಡಿ, 100% ಎಲ್ಲರೂ ಸೋಲ್ತಾರೆ. BJP ಎಲ್ಲ ಹೆದರ್ಸ ಬೆದರ್ಸ ತಂತ್ರ ಎಲ್ಲ ನಡೆದಿದೆ ಅಲ್ಲ. ಒಂದು ವಾಷಿಂಗ್ ಮಿಷಿನ್ ಅದ BJP ಅವ್ರ ಬಲ್ಲಿ. ಅವ್ರು ಏನು ಹೇಳ್ತಾರೆ, ನೀವು ಭ್ರಷ್ಟರು ಭ್ರಷ್ಟರು ಅಂತ ನಿಮ್ಗೆ ಹೇಳ್ತಾರೆ ಬೇರೆ ಪಕ್ಷದವರಿಗೆ. ಆ ಪಕ್ಷ ಅವರು BJP ಸೇರಿದ ತಕ್ಷಣ ಆ ವಾಷಿಂಗ್ ಮಿಷಿನಲ್ಲಿ ಹಾಕಿದ ತಕ್ಷಣ ಎಲ್ಲ ಸಾಫ್ ಆಗಿಬಿಡ್ತಾರೆ, ಎಲ್ಲ ಕ್ಲೀನ್ ಆಗಿಬಿಡ್ತಾರೆ. ನೀವು ಸೇರಿಲ್ಲ ಅಂದರೆ ನೀವು ಭ್ರಷ್ಟರು, ಅವು ಇವು IT ED ನಡೀತಾನೆ ಇರ್ತದೆ.
ಅಂದ್ರೆ ದೀದಿ ಅದಕ್ಕೆ ಹೋದ್ರ ಮಮತಾ
ಯಾವುದು ಎಲ್ಲೋ ಹೋಗಿದ್ದಾರೆ ಪಾಪ, ಅವ್ರ ಪಾಡಿಗೆ ಅವ್ರು TMCನಲ್ಲಿದ್ದಾರಲ್ಲ.
ಅಲ್ಲ ಅಲ್ಲ, ನಿಮ್ಮ ಇಂಡಿಯಾ ಒಕ್ಕೂಟದಿಂದ ಹೊರಗೆ ಹೋಗಿದ್ದು.
ಇಂಡಿಯಾ ಒಕ್ಕೂಟಕ್ಕೆ ಅದಕ್ಕೇನು ಸಂಬಂಧ ಇದ್ರೆ ವಾಷಿಂಗ್ ಮಿಷಿನಿಗೆ?
ಅಲ್ಲ, IT ED ಅವ್ರಿಗೆ ಅದು ಭಯ ಸ್ಟಾರ್ಟ್ ಆಯ್ತು ಅವ್ರಿಗೂ ಅಂತ.
ನೋಡಿ, ಅದು ಬೆಂಗಾಲ್ದಲ್ಲ ರೀ, ಬೆಂಗಳೂರ್ದು ಕೇಳ್ರಿ ಅಂದ್ರೆ ನೀವು ಬೆಂಗಾಲ್ದು ಕೇಳ್ತೀರಿ.
Yes sir.
Nitish Kumar ಅವರು NDA ಸೇರ್ತಾರೆ ಅಂತಿದೆ.
ನಾನು ಹೇಳ್ದ್ನಲ್ಲ, ನನ್ನ ಚೌಕಟ್ಟು ಪ್ರಶ್ನೆಗಳು ಕೇಳ್ರಿ. Thank you.
ಸ್ವಲ್ಪ ಯಾರು
<laughs> ಅಲ್ಲ, ನಮಗೆ
ಬಿಜೆಪಿ ಅವರು ಒತ್ತಡ ಹಾಕ್ತಿದ್ದಾರೆ ಅಂತ.
ನೋಡಿ, ಶೆಟ್ಟರ್ ಅವ್ರು ಇರ್ಬೋದು ಅಥವಾ ಬೇರೆ ನಾಯಕರು ಇರ್ಬೋದು, ಏನಿವತ್ತು ಬಿಜೆಪಿಯವರು ಗಾಳ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಮಾತ್ರ ಎದ್ದು ಕಾಣುತ್ತೆ, ರಾಜ್ಯ ಬಿಜೆಪಿ ನಾಯಕತ್ವದಲ್ಲಿ ಕೇಂದ್ರ ಬಿಜೆಪಿ ನಾಯಕರಿಗೆ ಭರವಸೆ ಇಲ್ಲ. ಇಲ್ಲಿ ವಿಜೇಂದ್ರ ಅವರ ನಾಯಕತ್ವದಲ್ಲಿ ಇರ್ಬೋದು, ಅಶೋಕ್ ಅವರ ನಾಯಕತ್ವದಲ್ಲಿ ಇರ್ಬೋದು, ಕೇಂದ್ರ ಸರ್ಕಾರ ಇಲ್ಲಿ ಗೆಲ್ಲಿಕ್ಕಾಗೋದಿಲ್ಲ ಅಂತ ಬಹಳ ಸ್ಪಷ್ಟವಾದಂಥ ಸಂದೇಶ ಪದೇ ಪದೇ ಕಳಿಸ್ತಾ ಇದ್ದಾರೆ. ನಿನ್ನೆ ನೀವು ಶೆಟ್ಟರ್ ಅವರ ಸಂದರ್ಶನ ನೋಡಿದಾಗ ಅವ್ರೇನು ಹೇಳಿದ್ದಾರೆ, ಕಾಂಗ್ರೆಸ್ನವರು ನನಗೆ ಬಹಳ ಗೌರವಾನ್ವಿತವಾಗಿ ನೋಡ್ಕೊಂಡಿದ್ದಾರೆ, ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟಿದ್ದಾರೆ, ಮೋದಿ ಅವರ ಕೈ ಬಲಪಡಿಸ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ. ಅಂದರೆ ಅರ್ಥ ಏನು? ಕರ್ನಾಟಕದಲ್ಲಿ ಮೋದಿ ಅವರ ಅಲೆ ಇಲ್ಲ, ಕರ್ನಾಟಕದಲ್ಲಿ ಕನ್ನಡಿಗರ ಅಸ್ತಿತ್ವ ಮತ್ತು ಅವರ ಹಿತಾಸಕ್ತಿ ಇಂಪಾರ್ಟೆಂಟ್ ಇದೆ, ಅದನ್ನು ಕಾಪಾಡೋದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲರಾಗಿದ್ದಾರೆ. ಅದಕ್ಕೆ ನಮ್ಗೆ ಯಾರೇ ನಾಯಕರು ಸಿಕ್ಕಿದ್ರು ಕೂಡ ನಾವು ತಗೋತೀವಿ ಅಂತ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾಯಕತ್ವದ ಕೊರತೆ ರಾಜ್ಯ ಬಿಜೆಪಿನಲ್ಲಿ ಎದ್ದು ಕಾಣ್ತಾ ಇದೆ. ಅದಕ್ಕೆ ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ, ಅದಕ್ಕೇನಿದೆ?
ಬೊಮ್ಮಾಯಿಯವರು ಒಂದು ಮಾತು ಹೇಳ್ತಾರೆ ಸರ್, ಈಗ ಇದೊಂದು ಆರಂಭ ಅಷ್ಟೇ ಶೆಟ್ಟರ್ದು, ಇನ್ನೂ ಬೇಕಾದಷ್ಟಿದೆ, ವೇಟ್ ಮಾಡಿ ನೋಡಿ ಅಂತ.
ಒತ್ತಡ ಇದೆ ಅಂತಾರೆ, ಅವ್ರನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನ.
ಅರೆ ಹಿಂಗೆ ಹೇಳಿ ಹೇಳಿ ಆಯ್ತಲ್ಲಪ್ಪ. ಈಗ ಅವ್ರು ಬಂದು ನಮ್ಮ ಪಕ್ಷಕ್ಕೆ ಎಷ್ಟು ತಿಂಗಳಾಯ್ತು ಹೇಳಿ? 6 ತಿಂಗಳಾಯ್ತು. ನಮ್ಮದು 138 ವರ್ಷದ ಪಕ್ಷದ ಇತಿಹಾಸ ಇದೆ ನಮ್ಮದು. ಏನು ಅವ್ರು ಬರೋದ್ರಿಂದ ಹೋಗೋದ್ರಿಂದ ನಮ್ಮ ಪಕ್ಷದ ಅಸ್ತಿತ್ವ ಇದೆಯಾ? ಹಾಂ, 6 ತಿಂಗಳಲ್ಲಿ ನಮ್ಮದು 138 ವರ್ಷದ ತಪಸ್ಸೆ ಎಲ್ಲ ಹೋಗೋಕ್ಕಾಗತ್ತಾ? ಸುಮ್ಮನೆ ಏನೋ ನಾವು ಒಳ್ಳೆ ವ್ಯಕ್ತಿ ಇದ್ದಾರೆ, ಅವರ ಸಮಾಜದಲ್ಲಿ ಒಂದು ಮುಖಂಡತ್ವ ಇತ್ತು ಅಂತ ನಾವು ಕರ್ಕೊಂಡಿದ್ವಿ, ಸೋತ್ರು ಅಂದ್ರೂ ಅವರಿಗೆ ನಾವು ಟಿಕೆಟನ್ನು ಕೊಟ್ಟು ಗೌರವವನ್ನು ಕೊಟ್ಟು ಅವ್ರು ತಿರಸ್ಕಾರ ಮಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನಾವಂತೂ ಚೆನ್ನಾಗಿ ನೋಡ್ಕೊಂಡಿದ್ವಲ್ಲ. ಆದರೆ ನಿಮ್ಗೆ ನೆನಪಿರಲಿ, ಅವರಿಗೆ ಟಿಕೆಟನ್ನು ಡಿನೈ ಮಾಡಿದಾಗ, ಕೊಡ್ಲಾರ್ದಾಗ ಅವ್ರೇನು ಹೇಳಿದ್ರು, ಇದು ಇಡೀ ಸಮಾಜಕ್ಕೆ ಮಾಡಿದಂಥ ಅನ್ಯಾಯ ಅಂತ ಅವರೇ ತಾನೇ ಹೇಳಿದ್ದು. ಇವಾಗಿಲ್ವಾ ಅನ್ಯಾಯ? ಇವಾಗ ಅವರು ಅವ್ರ ಸಮಾಜಕ್ಕೆ ದ್ರೋಹ ಮಾಡ್ತಾ ಇಲ್ವಾ ಬಿಟ್ಟು? ಅಂದರೆ ಇವರು ಯಾವಾಗ ಬೇಕು ಅವಾಗ ಇವರಿಗೆ ಬೇಕಾದಾಗ ಅನ್ಯಾಯ, ಇವ್ರಿಗೆ ಬೇಕಾದಾಗ ನ್ಯಾಯನಾ?